ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಆಮಿ ಜಾಕ್ಸನ್ ಸ್ಟಂಟ್ಗೆ the villain team Fida. S, hat-trick hero Shivaraj Kumar ಹಾಗೂ ಕಿಚ್ಚ ಸುದೀಪ್ ಸ್ಕ್ರೀನ್ ಶೇರ್ ಮಾಡ್ತಿರೋ mega budget cinema the villain shooting ಭರದಿಂದ ಸಾಗ್ತಿದೆ. ಸದ್ಯ ಬ್ಯಾಂಕಾಕ್ನಲ್ಲಿ ದಿ ವಿಲನ್ ಚಿತ್ರೀಕರಣ ಮುಗಿದಿದೆ. ಕಿಚ್ಚ ಸುದೀಪ್ ಜೊತೆಗೆ ನಟಿ ಆಮಿ ಜಾಕ್ಸನ್ ಕೂಡ ಬ್ಯಾಂಕಾಕ್ಗೆ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ರು. ಹೇಳಿ ಕೇಳಿ ಆಮಿ ಜಾಕ್ಸನ್ ಪರಭಾಷೆ ನಟಿ, ಬಹು ಬೇಡಿಕೆಯಲ್ಲಿರುವ ತಾರಾಮಣಿ. ಯಶಸ್ಸಿನ ಏಣಿ ಹತ್ತಿರೋ ಆಮಿ ಜಾಕ್ಸನ್ ದಿ ವಿಲನ್ ಚಿತ್ರತಂಡಕ್ಕೆ ಕೋ ಆಪರೇಟ್ ಮಾಡ್ತಾರಾ, ಟೈಮ್ಗೆ ಸರಿಯಾಗಿ ಶೂಟಿಂಗ್ ಸ್ಪಾಟ್ಗೆ ಹಾಜರಾಗ್ತಾರಾ, ಇಲ್ಲ ಕೆಲವರಂತೆ ತಂಟೆ ತಕರಾರು ಮಾಡ್ಕೊಳ್ತಾರೆಂಬ ಅನುಮಾನ ಅನೇಕರಿಗೆ ಕಾಡಿದ್ದು ಸುಳ್ಳಲ್ಲ. ಈಗ ಈ ಅನುಮಾನಕ್ಕೆ ಬ್ರೇಕ್ ಬಿದ್ದಿದೆ. ಹೌದು, ಆಮಿ ಜಾಕ್ಸನ್ ಪಕ್ಕ ಪ್ರೊಫೆಷನಲ್ ನಟಿ ಅಂತಾರೆ ನಿರ್ದೇಶಕ ಪ್ರೇಮ್. ಹೇಳಿರುವ ಟೈಮ್ಗೆ ಸರಿಯಾಗಿ ಶೂಟಿಂಗ್ ಸ್ಪಾಟ್ಗೆ ಆಮಿ ಜಾಕ್ಸನ್ ಹಾಜರಾಗ್ತಾರಂತೆ. ಒಂದು ವಾರ ಆಮಿ ಜಾಕ್ಸನ್ ಜೊತೆ ಶೂಟಿಂಗ್ ಮಾಡಿದ್ದೇವೆ. ಒಂದು ಸೀನ್ ಸರಿಯಾಗಿ ಅರ್ಥ ಮಾಡಿಕೊಳ್ಳುವವರೆಗೂ ಆಕೆ ಕ್ಯಾಮೆರಾ ಮುಂದೆ ಬರೋದಿಲ್ಲ ಅಂತಾರೆ ನಿರ್ದೇಶಕ ಪ್ರೇಮ್. ದಿ ವಿಲನ್ ಚಿತ್ರದಲ್ಲಿ ಒಂದು ಕಾರ್ ಸ್ಟಂಟ್ ಇದೆ. ಆ ಸ್ಟಂಟ್ನಲ್ಲಿ ಆಮಿ ಜಾಕ್ಸನ್ ಭಾಗಿಯಾಗಬೇಕಿತ್ತು. ಆದ್ರೆ ಅವರ ಸುರಕ್ಷತೆ ಗಮನದಲ್ಲಿ ಇಟ್ಕೊಂಡು ನಾವು ಡೂಪ್ ಅರೇಂಜ್ ಮಾಡಿದ್ವಿ. ಅಷ್ಟರೊಳಗೆ ಆಮಿ ಜಾಕ್ಸನ್ ಅವರೇ ನನ್ನ ಬಳಿ ಬಂದು ತಾನೇ ಸ್ಟಂಟ್ ಮಾಡುವುದಾಗಿ ತಿಳಿಸಿದ್ರು. ಬಳಿಕ ಅವರು ಮಾಡಿದ್ದ ಸ್ಟಂಟ್ ನೋಡಿ ನನಗೆ ಆಶ್ಚರ್ಯ ಆಯ್ತು ಅಂತಾರೆ ಪ್ರೇಮ್. ಬ್ಯಾಂಕಾಕ್ ಭಾಗದ ಚಿತ್ರೀಕರಣ ಸದ್ಯ ಮುಗಿದಿದ್ದು ಚಿತ್ರತಂಡ ಲಡಾಖ್ಗೆ ಪ್ರಯಾಣ ಬೆಳೆಸಿದೆ. ಲಡಾಖ್ನಲ್ಲಿ ಚೇಸಿಂಗ್ ಸನ್ನಿವೇಶದ ಚಿತ್ರೀಕರಣ ನಡೆಯಲಿದ್ದು ಶಿವರಾಜ್ ಕುಮಾರ್ ಭಾಗಿಯಾಗಲಿದ್ದಾರೆ. ಒಟ್ಟಾರೆ ದಿ ವಿಲನ್ ಸೆಟ್ನಲ್ಲಿ ಸ್ಟಂಟ್ ಸೀನ್ಗೆ ಡೂಪ್ ಬದಲು ಆಮಿ ಜಾಕ್ಸನ್ ಅವರೇ ಬಂದು ಸ್ಟಂಟ್ ಮಾಡಿರೋದು ಇಡೀ ಟೀಮ್ಗೆ ಆಶ್ಚರ್ಯ ಪಡಿಸಿದೆ. ಹಾಗಿದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.